ಎಲ್ರಿಗೂ ನಮಸ್ಕಾರ ತುಂಬಾ ತುಂಬಾ ಖುಷಿ ಆಗ್ತದೆ ತುಂಬಾ ದಿವಸ ಆದ್ಮೇಲೆ ನಾನು ಬಂದಿರೋದು ಆ್ಯಂಡ್ ಬಳ್ಳಾರಿ ಬಂದಿದೀವಿ ಸೊ ತುಂಬಾ ಖುಷಿ ಆಗ್ತಿದೆ ಈ ಯೋಗ ಇವೆಂಟ್ಗೋಸ್ಕರ ಸೊ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ ಎಲ್ರಿಗೂ ತುಂಬಾ ಯಂಗ್ಸ್ಟರ್ಸ್ ಇದ್ರು ಇಲ್ಲಿ ಸೊ ಎಲ್ರಿಗೂ ಗುಡ್ ದಟ್ ಈ ತರ ಇವೆಂಟ್ಸ್ ಇದ್ರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ ಹಾಗು ನಾನು ಒಂದು ಆಟ್ಲೀಸ್ಟ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ ಐ ಸಪೋರ್ಟಿಂಗ್ ಸಪೋರ್ಟಿವ್ ದಿಸ್ ಎಲ್ಲ ಎನ್ಕರೇಜ್ ಮಾಡ್ತಿದ್ದೀನಿ ಮನೇಲಿ ಇದ್ರು ಈಸಿ ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಇದೆಲ್ಲ ತುಂಬಾ ದಟ್ ಇನ್ ಅ ಬ್ಯೂಟಿ ದಟ್ ಮ್ಯಾಟರ್ಸ್ ಸೊ ಥ್ಯಾಂಕ್ ಯು ಸೊ ಮಚ್ ಈವೆಂಟ್ ಬರ್ತೀನಿ ಅಫ್ಕೋರ್ಸ್ ಇಲ್ಲ ತುಂಬಾ ಪ್ರೀತಿ ನೋಡಿದ್ರೆ ಅದಕ್ಕೆ ನಾನು ಬರ್ತಾನೆ ಇದೀನಿ ಇವೆಂಟ್ಸ್ಗೋಸ್ಕರ ನಾನು ಫಿಲ್ಮ್ ಕೂಡ ರಿಲೀಸ್ ಆಗ್ತದೆ

ಇಲ್ಲ ಐ ಥಿಂಕ್ ಅವ್ರು ಬಂದಿರೋದು ಐ ಥಿಂಕ್ ಐ ವಾಸ್ ವೆರಿ ವೆರಿ ಹ್ಯಾಪಿ ಅನ್ ಒಂದೇ ವೇದಿಕೆ ಮೇಲೆ ಇರೋದು ಇಟ್ ಇಸ್ ರಿಯಲ್ ರಿಯಲ್ ಪ್ಲೆಜರ್ ನನಗೆ ಆ್ಯಂಡ್ ಅವರು ಐ ಥಿಂಕ್ ಅವ್ರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅವರು ಕೂಡ ಹೇಳ್ತಿದ್ರೆ ಇಲ್ಲ ಒಳ್ಳೇದಮ್ಮ ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡಬೇಕು ಅಂತ ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ ಸೊ ತುಂಬ ಖುಷಿ ಆಯ್ತು ಅವ್ರ ಎಂಕರೇಜ್ಮೆಂಟ್ ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಇವಾಗ ಮಾಡಿದ್ದೀನಿ ಆ್ಯಕ್ಚುಲಿ ಶೂಟಿಂಗ್ ಕೂಡ ಮುಗ್ದಿದೆ ಬಟ್ ನಾನು ವೇಟ್ ಮಾಡ್ತಿದ್ದೀನಿ ಪ್ರೊಡಕ್ಷನ್ ಹೌಸಸ್ ಸ್ಲೋ ಆಗಿ ಟ್ರೇಲರ್ಸ್ ಇವೆಲ್ಲ ರಿಲೀಸ್ ಆಗುತ್ತೆ ಬಟ್ ನೀವೆಲ್ಲರೂ ಖುಷಿ ಆಗ್ತೀರಾ ಕನ್ನಡ ಇಂಡಸ್ಟ್ರಿ ಮನೆ ನಾನು ಸಿನಿಮಾ ಹುಟ್ಟಿರೋದು ಸ್ಯಾಂಡಲ್ವುಡ್ ಅಲ್ಲಿ ಸೊ ಯಾವಾಗ್ಲೂ ನನ್ನ ಫಸ್ಟ್ ಪ್ಲೇಸ್ ಫಸ್ಟ್ ಪ್ರಯಾರಿಟಿ ಇರೋದು ಸೊ ತುಂಬ ಖುಷಿ ಆಗ್ತಿದೆ ಈ ಥರ ಅಟ್ಲೀಸ್ಟ್ ಅದಕ್ಕೆ ಗ್ಯಾಪ್ ಬಂದಾಗ ಈ ಥರ ಇವೆಂಟ್ಸಿಗೆ ಬಂದಾಗಲೂ ಅಟ್ಲೀಸ್ಟ್ ಎಲ್ಲರ ಜೊತೆ ಇಂಟರಾಕ್ಟ್ ಆಗೋದು ನಿಮ್ಮ ಜೊತೆ ಇಂಟರ್ಯಾಕ್ಟ್ ಆಗೋದು ತುಂಬ ಖುಷಿ ಅನಿಸುತ್ತೆ ಅಂಡ್ ಎಲ್ಲಿ ಹೋದ್ರು ನನಗೇನೋ ಗೊತ್ತಿಲ್ಲ ಯಾ ಯಾರೊಬ್ರು ಸಿಗ್ತಾರೆ ಈ ಥರ ಕರ್ನಾಟಕದಿಂದ ಅವ್ರ ಖುಷಿಯಿಂದ ಮಾತಾಡಿಸ್ತಾರೆ ಸೊ ಆ ಎಕ್ಸ್ಪೀರಿಯೆನ್ಸ್ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಹಾಗೂ ಐ ಥಿಂಕ್ ನನಗೆ ಇವತ್ತು ಸ್ಪೆಷಲ್ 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 ಯೋಗ ಕ್ಲಾಸ್ ನಡೆ ಪ್ಲಸ್ ನಿಮ್ ಬುಕ್ ಕೂಡ ಇದೆ ನನ್ನ ಹತ್ರ ಸೊ ಐ ವೆರಿ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ದರ್ಶನ್ ಅವ್ರದ್ದು ಅರೆಸ್ಟ್ ಆಗಿರುವಂತರಂಗದ ಬಗ್ಗೆ